ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹೇಳಿರಿ ಸರ್, ಗಾಡಿ ಕಳಿಸಿದ್ರಲ್ಲ, ಡೀಟೇಲ್ಸ್ ಹೇಳಿರಿ. ಗಾಡಿ ಇನೋವಾ ಕಾರ್ ಕಳಿಸಿದ್ರಲ್ಲ.
Toyota Innova G variant sir ಅದು.
ಜಿ ವೇರಿಯಂಟ್ ಐತ್ರಿ?
ಹಾಂ, ಹೌದು.
ಓಕೆ.
ಥರ್ಡ್ ಓನ ಇದು, ಸಾರಿ, Single Owner, 13ರದ್ದು ಮಾಡೆಲ್. 1,70,000 genuine running. ಆಯ್ತಲ್ಲ, power steering, power window, AC, music system, leather bucket seat, central lock system, back spoiler, air bag ಎಲ್ಲ ಇದೆ, ABS ಎಲ್ಲ ಇದೆ. ಮತ್ತು ಕಂಡೀಷನ್ ಬಗ್ಗೆ ಮಾತಾಡಲಿಕ್ಕಿಲ್ಲ. ಟಯರ್ ಚೆನ್ನಾಗಿದೆ, 70% ಟಯರ್ ಇದೆ. ಗಾಡಿ ಭಾಳ ಚೆನ್ನಾಗಿದೆ. ಪುತ್ತೂರಿಂದ 10 ಕಿಲೋಮೀಟ್ರ್ ದೂರದಲ್ಲಿ ಇದೆ.
ಓಕೆ, ರನ್ನಿಂಗ್ ಎಷ್ಟಾಗಿತ್ತು ಅಂದರೆ ಸರ್ ಕಿಲೋಮೀಟ್ರು?
170.
1,70,000 genuine running, recorded showroom history.
S.
Okay, ನಿಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಕೇಸಸ್ಸು, ಗಾಡಿ ಮೇಲೆ ಓವರ್ ಸಿಗ್ನಲ್, ಈ ಥರ ನೋ ಪಾರ್ಕಿಂಗ್ ಏನೂ ಇಲ್ಲ?
ಏನಿಲ್ಲ.
ಫುಲ್ ಕ್ಲೀನ್ ಆಗಿದೆ ಗಾಡಿ ಮಾತ್ರ.
S.
Okay sir, ಮೈಲೇಜಲ್ಲಿ ಏನು ಬರಲಿಕ್ಕಿದೆ ಸರ್ ಇನೋವಾ ನಿಮ್ಮದು?
ಇನೋವಾ ಗಾಡಿದ್ದು ಮೈಲೇಜ್ ಒಂದು 13, 14 ಹೈಯೆಸ್ಟ್ ಅಂತ ಹೇಳಿದರೆ 12, 13 ಹೇಳುವ.
ಹೌದಾ?
ಹಾಂ, ಅದು 2000ದ ಮೇಲೆ ಉಂಟಲ್ಲ ಸರ್ CC.
ಹಾಂ ಹಾಂ
ತೂಕ ಜಾಸ್ತಿ ಆದ ಕೂಡಲೇ ಮೈಲೇಜ್ ಕಮ್ಮಿ ಆಗ್ತದೆ.
ಹಾಂ, ಖಂಡಿತ.
ಹೌದು ಹೌದು ಹೌದು.
ಓಕೆ, ಮತ್ತೆ ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಹೇಳಿದರೆ ಇದೆ ಸರ್, ನಾನೀಗ ಹೇಳಿದೆ ಅಲ್ಲ. ಅದೆಲ್ಲ ಇದೆ. ಇದು ಹೌದು ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡೋಂಥ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ, ಯಾಕಂದ್ರೆ ಇನೋವಾ ಗಾಡಿ ಆಗಿರೋದ್ರಿಂದ ಎಲ್ಲ ಕಂಪ್ನಿ ಫಿಟ್ಟೆಡೇ ಬಂದಿರುತ್ತೆ.
ಎಸ್, ಎಲ್ಲ ಬಂದಿದೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇದೆ sir, FC, insurance?
FC, insurance ಹೇಗಿದ್ರು ರನ್ನಿಂಗ್ ಇದೆ ಸರ್. 28ರವರೆಗೆ FC ಇದೆ, ಇನ್ಸೂರೆನ್ಸು ಇದೆ ರನ್ನಿಂಗ್.
ಹೌದಾ?
ಹೌದು.
ಓಕೆ ಸರ್, ಇವಾಗ ರೇಟ್ ಏನು ಕೋಟ್ ಮಾಡ್ತಾ ಇದ್ದೀರಾ ಗಾಡಿಗೆ?
780 ಕೋಟ್ ಮಾಡ್ತಿದ್ದೇವೆ ಸರ್.
7,80,000ನಾ?
ಹೌದು.
ಓಕೆ, ನೆಗೋಷಿಯಬಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಏಳುವರೆಗೆ ಮಾಡೋದು ಫೈನಲ್.
ಏಳುವರೆಗೆ ಮಾಡಿಕೊಡ್ತೀರಾ?
ಹೌದು ಹೌದು, ಅದರಿಂದ ಕಮ್ಮಿ ಇಲ್ಲ.
ಸರಿ. ಸರ್, ಯಾವ ಥರ ಇದೆ ಇಂಜಿನ್ ಕಂಡೀಷನ್ ಹೊತ್ತು?
ಸೂಪರ್ ಇದೆ ಇಂಜಿನ್ ಕಂಡೀಷನ್, ಸೂಪರ್ ಅಂತ ಹೇಳಿದ್ರೆ ಸೂಪರ್ ಇದೆ, ಮಾತಾಡಲಿಕ್ಕಿಲ್ಲ.
ಓಕೆ, ಗಾಡಿಗೆಲ್ಲ ಸರ್ವಿಸ್ ಎಲ್ಲ ಮಾಡಿಸಿ ಇಟ್ಟಿದ್ದೀರಾ?
ಎಸ್ ಎಸ್ ಎಸ್, ಎಲ್ಲ ಆಗಿದೆ.
ಓಕೆ, ಗಾಡಿ ನಿಮ್ಮದು ಸಂಪೂರ್ಣ ಅಂದರೆ ಶೋರೂಮಲ್ಲಿ ಹೋಗಿ ಮಾಡಿಸ್ತೀರಾ, ಅಂದರೆ ಏನು ಕಡೆಗೆ ಮಾಡಿಸ್ತೀರಾ ಗಾಡಿ ಸರ್ವೀಸು?
ಶೋರೂಮಲ್ಲಿ ಹೋಗಿ ಮಾಡಿದ್ದೇವೆ, ಹೊರಗೂ ಮಾಡಿಸಿದ್ದೇವೆ.
ಎರಡು ಕಡೆ ಮಾಡ್ತೀರಾ?
ಅದು ಇಷ್ಟು ಇದೆ, ತೊಂದರೆ ಇಲ್ಲ. ಹಾಂ.
ಹೌದಾ?
ಹಾಂ.
ಓಕೆ ಸರ್, ಇವಾಗ ಫೈನಲ್ ರೇಟು 7,50,000 ಕೊಡ್ತೀರಾ?
ಎಸ್.
ಓಕೆ, ಬಂದರೆ ಕಡಿಮೆ ಆಗುತ್ತಲ್ಲ ರೀ ನಾ 7.50ರಾಗೂ?
7.50ರಿಂದ ಕಮ್ಮಿ ಕಷ್ಟ ಆದೀತು. ನಾನು ಒಮ್ಮೆಲೆ 30,000 ಕಮ್ಮಿ ಮಾಡಿ ಹೇಳಿದ್ದು ಫೈನಲ್ ಏಳುವರೆ.
ಓಕೆ.
ಹಾಂ.
ಓಕೆ, ಅಂದರೆ ಇನ್ನೂ ಸ್ವಲ್ಪ ಕಡಿಮೆ ಆಗೋದು, ಫೈನಲ್ ರೇಟ್ ಆಗಿರಲ್ಲ, ಬಂದರೆ ಇನ್ನೂ ಸ್ವಲ್ಪ ಆಸು ಪಾಸು ಆಗ್ಬೋದಲ್ಲ 7.50ರಲ್ಲಿ ಕೂಡ?
ಬರಲಿ ಬರಲಿ ಬರಲಿ, ಪಾರ್ಟಿ ಬರಲಿ, ನೋಡುವ.
ಮಾಡಿಕೊಡ್ತೀರಾ?
ಹಾಂ, ಮಾಡುವ ಮಾಡುವ.
ಓಕೆ, ಇರುವಂಥದ್ದು ಸರ್ ಗಾಡಿ ಲೊಕೇಶನು?
ಲೊಕೇಶನ್ ಪುತ್ತೂರಿಂದ ಒಂದು 10 ಕಿಲೋಮೀಟರ್ಸ್ ದೂರ.
ಹೌದಾ?
ಹಾಂ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
ಆಯ್ತು ಆಯ್ತು sir.
Thank you sir.
ಆಯ್ತು.